ಎಲ್ರಿಗೂ ನಮಸ್ಕಾರ. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ಕಾನೂನು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೈಯಕ್ತಿಕ ಕಾನೂನು ಸಲಹೆ ಬೇಕಾದಲ್ಲಿ ಈ ನಂಬರಿಗೆ ಕರೆ ಮಾಡಿ. ಕನ್ಸಲ್ಟೆನ್ಸಿ ಶುಲ್ಕ ಅನ್ವಯಿಸುತ್ತದೆ. ಹಿಂದೂ ಮಹಿಳೆಗೆ ಮೃತ ಗಂಡನ ಆಸ್ತಿ ಮೇಲೆ ಸಂಪೂರ್ಣ ಅಧಿಕಾರ ಇಲ್ಲ, ದಿಲ್ಲಿ ಹೈಕೋರ್ಟ್. ಪತಿ ಮರಣ ಹೊಂದಿದ ಬಳಿಕ ಯಾವುದೇ ರೀತಿಯ ಆದಾಯ ಇಲ್ಲದ ಹಿಂದೂ ಮಹಿಳೆ ತನ್ನ ಪತಿಯ ಆಸ್ತಿಯನ್ನು ಅನುಭವಿಸುವ ಸಂಪೂರ್ಣ ಹಕ್ಕನ್ನು ಹೊಂದಿರ್ತಾಳೆ. ಆಸ್ತಿಯಿಂದ ಬರುವ ಆದಾಯವನ್ನು ಆಕೆ ಬಳಸ್ಕೊಳ್ಬಹುದು. ಆದರೆ ಆಸ್ತಿಯನ್ನು ಮಾರಾಟ ಮಾಡುವ ಅಥವಾ ಆಸ್ತಿಯನ್ನು ಪರಭಾರೆ ಮಾಡುವ ವೇಳೆ ಮೃತ ವ್ಯಕ್ತಿಯ ಕಾನೂನುಬದ್ಧ ಉತ್ತರಾಧಿಕಾರಿಗಳ ಸಮ್ಮತಿ ಅತ್ಯಗತ್ಯ ಎಂದು ಡೆಲ್ಲಿ ನ್ಯಾಯಾಲಯ ಅಭಿಪ್ರಾಯವನ್ನು ಪಟ್ಟಿದೆ. ಯಾವುದೇ ಆದಾಯ ಇಲ್ಲದ ಹಿಂದೂ ಮಹಿಳೆ ತನ್ನ ಜೀವಿತಾವಧಿವರೆಗೂ ಮೃತ ಗಂಡನ ಆಸ್ತಿಯನ್ನು ಅನುಭವಿಸುವ ಹಕ್ಕನ್ನು ಹೊಂದಿರ್ತಾಳೆ ಎಂದು ದಿಲ್ಲಿ ಹೈಕೋರ್ಟ್ ಹೇಳಿದೆ. ಆದರೆ ಮೃತ ಗಂಡನ ಆಸ್ತಿಯ ಮಾರಾಟ ಅಥವಾ ಪರಭಾರೆಗೆ ಪತ್ನಿಗೆ ಸಂಪೂರ್ಣ ಅಧಿಕಾರ ಇಲ್ಲ ಎಂದು ನ್ಯಾಯಾಲಯ ಸ್ಪಷ್ಟನೆಯನ್ನು ನೀಡಿದೆ. ಯಾವುದೇ ಮಹಿಳೆ ತನ್ನ ಮೃತ ಗಂಡನ ಆಸ್ತಿಯನ್ನು ಮಾರಾಟ ಮಾಡುವ ವೇಳೆ ಆತನಿಗೆ ಕಾನೂನುಬದ್ಧ ಉತ್ತರಾಧಿಕಾರಿ ಇದ್ದರೆ ಅವರ ಸಮ್ಮತಿಯನ್ನು ಪಡೆಯಬೇಕಾದ್ದು ಕಡ್ಡಾಯ ಎಂದು ನ್ಯಾಯಾಲಯ ಹೇಳಿದೆ. ಮಕ್ಕಳು, ಮೊಮ್ಮಕ್ಕಳು ಸೇರಿದಂತೆ ಮೃತ ವ್ಯಕ್ತಿಯ ಉತ್ತರಾಧಿಕಾರಿಗಳು ಇದ್ದರೆ ಅವರ ಸಮ್ಮತಿ ಸಮೇತ ಮೃತ ಗಂಡನ ಆಸ್ತಿಯನ್ನ ಮಹಿಳೆ ಮಾರಾಟ ಮಾಡಬಹುದಾಗಿದೆ. ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ, ಆಸ್ತಿ ಹಂಚಿಕೆ ಪ್ರಕರಣವೊಂದು ದಿಲ್ಲಿ ಹೈಕೋರ್ಟ್ನ ಮೆಟ್ಟಿಲೇರಿತ್ತು. ವ್ಯಕ್ತಿಯೊಬ್ಬ ತನ್ನ ಮರಣಕ್ಕೂ ಮುನ್ನ ವಿಲ್ಲನ್ನ ಬರೆಸಿದ್ದ. ಆತನ ವಿಲ್ ಪ್ರಕಾರ ಆತನ ಹೆಂಡತಿ ತನ್ನ ಜೀವಿತಾವಧಿವರೆಗೂ ಗಂಡನ ಆಸ್ತಿಯನ್ನ ಅನುಭವಿಸಬಹುದಿತ್ತು. ಆಕೆಯ ಮರಣದ ನಂತರ ಆಸ್ತಿಯನ್ನ ಹೇಗೆಲ್ಲ ಹಂಚಿಕೆ ಮಾಡಬೇಕು ಎಂದು ಪತಿ ತನ್ನ ವಿಲ್ನಲ್ಲಿ ಬರೆಸಿಟ್ಟಿದ್ರು. ಈ ಪ್ರಕರಣದ ಕುರಿತಾಗಿ ತೀರ್ಪು ನೀಡಿರುವ ದಿಲ್ಲಿ ನ್ಯಾಯಾಲಯ, ಯಾವುದೇ ಆದಾಯ ಇಲ್ಲದ ಹಿಂದೂ ಮಹಿಳೆ ತನ್ನ ಗಂಡನ ಆಸ್ತಿಯನ್ನ ಅನುಭವಿಸುವ ಸಂಪೂರ್ಣ ಹಕ್ಕನ್ನು ಹೊಂದಿರ್ತಾರೆ ಎಂದು ಹೇಳಿದೆ. ಆಕೆ ತನ್ನ ಗಂಡ ನೀಡಿದ್ದ ಜೀವನ ಮಟ್ಟವನ್ನ ಆತನ ಮರಣಾನಂತರವೂ ಕೂಡ ಮುಂದುವರಿಸ್ಕೊಂಡು ಹೋಗಬಹುದು. ಆಕೆ ತನ್ನ ಗಂಡ ನೀಡಿದ ಜೀವನ ಮಟ್ಟವನ್ನ ಆತನ ಮರಣಾನಂತರವೂ ಕೂಡ ಮುಂದುವರಿಸ್ಕೊಂಡು ಹೋಗಬಹುದು. ಆಕೆಯ ಜೀವಿತಾವಧಿವರೆಗೂ ಆರ್ಥಿಕ ಭದ್ರತೆಯನ್ನ ಪಡೆದುಕೊಳ್ಬಹುದು ಎಂದು ಹೇಳಿದೆ. ಈ ಮೂಲಕ ಮಹಿಳೆಯು ತನ್ನ ಪತಿಯ ಮರಣಾನಂತರ ಆಕೆಯು ಮಕ್ಕಳ ಆಶ್ರಯದಲ್ಲಿ ಅಥವಾ ಅಧೀನದಲ್ಲಿ ಬದುಕುವಂತೆ ಆಗಬಾರದು ಎನ್ನುವ ಕಾರಣಕ್ಕೆ ನ್ಯಾಯಾಲಯ ಈ ತೀರ್ಮಾನವನ್ನು ಕೈಗೊಂಡಿದೆ. ಇದೇ ಕಾರಣಕ್ಕಾಗಿ ಮಹಿಳೆಗೆ ತನ್ನ ಜೀವಿತ ಅವಧಿವರೆಗೂ ಮೃತ ಗಂಡನ ಆಸ್ತಿಯನ್ನ ಅನುಭವಿಸಲು ಸಂಪೂರ್ಣ ಹಕ್ಕನ್ನು ಹೊಂದಿರ್ತಾಳೆ ಎಂದು ನ್ಯಾಯಾಲಯ ಹೇಳಿದೆ. ಅಷ್ಟೇ ಅಲ್ಲ, ಆಸ್ತಿಯಿಂದ ಬರುವ ಆದಾಯವನ್ನ ತನ್ನ ಜೀವಿತ ಅವಧಿವರೆಗೂ ಕೂಡ ಸಂಪೂರ್ಣವಾಗಿ ಬಳಸಿಕೊಳ್ಳುವ ಅಧಿಕಾರವೂ ಕೂಡ ಮಹಿಳೆಗೆ ಇದೆ ಎಂದು ನ್ಯಾಯಾಲಯ ಹೇಳಿದೆ. ಆದರೆ ತನ್ನ ಗಂಡನ ಮರಣಾನಂತರ ಮಹಿಳೆಗೆ ಆತನ ಆಸ್ತಿಯ ನಿರ್ವಹಣೆಗೆ ಮಾತ್ರ ಸಂಪೂರ್ಣ ಅಧಿಕಾರವಿದೆ ಎಂದು ನ್ಯಾಯಾಧೀಶರಾದ ಪ್ರತಿಭಾ ಎಂ ಸಿಂಗ್ ಅವರು ಹೇಳಿದ್ದಾರೆ. ಈ ಹಿಂದೆ ಈ ಪ್ರಕರಣದ ವಿಚಾರಣೆ ಸೆಷನ್ಸ್ ನ್ಯಾಯಾಲಯದಲ್ಲಿ ನಡೆದಿತ್ತು. ನ್ಯಾಯಾಲಯವು ಪತಿಯ ಆಸ್ತಿಯ ಮೇಲೆ ಪತ್ನಿಗೆ ಸಂಪೂರ್ಣ ಅಧಿಕಾರ ಇದೆ ಎಂದಿತ್ತು. ಪತಿ ವಿಲ್ಲನ್ನ ಬರೆದಿಟ್ಟಿದ್ದಾರೆ, ಜೊತೆಗೆ ಅವರು ಗತಿಸಿ ಇಪ್ಪತ್ತ್ಮೂರು ವರ್ಷಗಳೇ ಕಳೆದಿವೆ ಎಂದು ಸೆಷನ್ಸ್ ನ್ಯಾಯಾಲಯ ಹೇಳಿತ್ತು. ಆದರೆ ಸೆಷನ್ಸ್ ನ್ಯಾಯಾಲಯದ ತೀರ್ಪನ್ನ ಮೃತ ವ್ಯಕ್ತಿಯ ಆರು ಮಂದಿ ಮಕ್ಕಳು ಹಾಗೂ ಮೊಮ್ಮಕ್ಕಳು ಹೈಕೋರ್ಟ್ನಲ್ಲಿ ಪ್ರಶ್ನಿಸಿದ್ರು. ತಮ್ಮ ತಂದೆಯು ವಿಲ್ನಲ್ಲಿ ತಮ್ಮ ಪತ್ನಿ ಆಸ್ತಿಯ ಮಾರಾಟಕ್ಕೆ ಅಥವಾ ಪರಭಾರೆಗೆ ಅಧಿಕಾರವನ್ನ ಹೊಂದಿಲ್ಲ ಎಂದು ಹೇಳಲಾಗಿದೆ. ಹೀಗಾಗಿ ತಮ್ಮ ತಾಯಿಯ ಮರಣಾನಂತರ ಮಾತ್ರ ಆಸ್ತಿ ಹಂಚಿಕೆ ಮಾಡಬೇಕಾಗತ್ತೆ, ಇಲ್ಲವೇ ನಮ್ಮೆಲ್ಲರ ಸಹಮತದೊಂದಿಗೆ ಆಸ್ತಿ ಹಂಚಿಕೆ ಮಾಡಬೇಕಾಗತ್ತೆ ಎಂದು ವಾದಿಸಿದ್ರು. ಈ ಪೈಕಿ ನ್ಯಾಯಾಲಯವು ಮೃತ ವ್ಯಕ್ತಿಯ ಪತ್ನಿಗೆ ಆಸ್ತಿ ಮಾರಾಟದ ಸಂಪೂರ್ಣ ಹಕ್ಕಿಲ್ಲ ಅನ್ನೋದನ್ನ ಒತ್ತಿ ಹೇಳಿದೆ. ಸೊ ನೋಡಿದ್ರಲ್ಲ, ಡೆಲ್ಲಿ ಹೈಕೋರ್ಟ್ನ ಈ ನಿರ್ಣಯ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.